ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನಿಲ್ಲಿ ನನ್ನ ಮಗನಿಗೆ ಸ್ಪೀಚ್ ಥೆರಪಿಗೆ ಅಂತ ಬಂದಿದ್ದೆ. ಸೊ ಇಲ್ಲಿ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಸೊ ಇಲ್ಲಿ ನಿಯರಲ್ಲಿ ಬಂದೆ ನಾನು ಹೀಗೆ ವಾಕ್ ಮಾಡಿಕೊಂಡು. ಸೊ ಹಾಗೆ ಇಲ್ಲೊಂದು ಶಾಪ್ ಕಾಣಿಸ್ತು ನೋಡಿ, ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆ ಸ್ನ್ಯಾಕ್ಸ್ ಮತ್ತು ಸ್ವೀಟ್ಸ್ಗಳು. ಸೊ ಇಲ್ಲಿ ತುಂಬ ಚೆನ್ನಾಗಿ ಸ್ನ್ಯಾಕ್ಸ್ ರೆಡಿ ಮಾಡಿಕೊಡ್ತಾರೆ. ಅಂದರೆ ಈ ಚಕ್ಲಿ, ನಿಪ್ಪಟ್ಸು ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಎಲ್ಲ ಅವರೇ ಮಾಡೋದು, ಅವ್ರ ಕೈಯಲ್ಲಿ ಕೆಲಸದವ್ರನ್ನ ಇಟ್ಕೊಂಡು ಮಾಡಿ ಅವರು ಪ್ಯಾಕ್ ಮಾಡಿಕೊಂಡು ಅದನ್ನು ಇದು ಮಾಡ್ತಾರೆ. ಸೊ ನಾನು ಸೊ ಒಂದೆರಡು ಟೈಮ್ ತೊಗೊಂಡೋಗಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಇವತ್ತು ಮತ್ತೆ ಬಂದಿದ್ದೆ. ಸೊ ಹಾಗೆ ಮತ್ತೆ ಒಂದ್ಸರಿ ನೋಡ್ಕೊಂಡು ಹೋಗೋ ಅವ್ರಿಗೆ ಅವರೇ ಹೇಳಿದ್ರು ಮತ್ತೆ ವೀಡಿಯೋ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ ಮೇಡಮ್ ಅಂತ. ಸೊ ಹಾಗಾಗಿ ನಿಮಗೂ ತೋರಿಸೋಣ ಅಂದ್ಕೊಂಡಿದ್ದೀನಿ, ನೀವು ನೋಡಿ. ಯಾವಾಗಲಾದ್ರು ಈ ಟೈಮ್ ಈ ಸೈಡ್ ಬಂದರೆ ತೊಗೋಬೋದು. ಬನಶಂಕರಿ ಸೆಕೆಂಡ್ ಸ್ಟೇಜ್ ಇದು ನೋಡಿ. ಇದು ಬೋರ್ಡ್ ಬಂದ್ಬಿಟ್ಟು ಇದು ಎಂಟ್ರೆನ್ಸು ನೋಡಿ. ಇಲ್ಲಿ ಪಾರ್ಕ್ ಇದೆ, ನಮಗೆ ಪಾರ್ಕ್ ಆಪೋಸಿಟ್ ಸಿಗುತ್ತೆ. ಇಲ್ಲಿ ಚಿಲ್ಡ್ರನ್ಸ್ದು, ಆಮೇಲೆ ಪಕ್ಕದಲ್ಲಿ ಗ್ರೌಂಡ್ ಎಲ್ಲ ಇದೆ. ಸೊ ಇದು ಮೇನ್ ರೋಡು, ಈ ಸೈಡಿಂದನೂ ಬರ್ಬೋದು, ಈ ಸೈಡಿಂದನೂ ಹೋಗಿ ಬರ್ಬೋದು. ಸೊ ಈಗ ಒಳಗಡೆ ಹೋಗೋಣ. ಇವಾಗ ಇವರು ಹೇಳ್ತಾರೆ ಯಾವ್ಯಾವ ತಿಂಡಿಗಳಿದೆ ಎಲ್ಲ ಅಂತ.
ಹಾಂ,
ಸೊ ಸೊ ಹೇಳ್ತಾರೆ.
ಇಲ್ಲಿಂದ ಎಲ್ಲ ಇದು ಬೇಸನ್ ಲಾಡು, ಇದು ಗೋಧಿ ಲಾಡು, ಗೋಧಿ ಬೇಸನ್, ಇದು ಕಡಲೆ ಬೀಜದ ಉಂಡೆ.
ಹಾಂ ಹೇಳಿ. ಓಕೆ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಅದೇನ.
ಹಾಂ, ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಅದು ಇದು ಗೋಧಿಯಿಂದ ಮಾಡಿರೋದು.
ಓಕೆ, ಹಾಂ ಹಾಂ
ಇದು ಗೊತ್ತಲ್ಲ, ಬೇಸನ್ ಕಡಲೆ ಹಿಟ್ಟು, ಕಡಲೆ ಹಿಟ್ಟು. ಇದು ಕಡಲೆ ಬೀಜ ಮತ್ತು ಬೆಲ್ಲ. ಇದು ಬೂಂದಿ ಲಾಡು. ಇದು ಆ್ಯಕ್ಚುಲಿ ನನ್ನ ತಮ್ಮನೇ ರೆಡಿ ಮಾಡೋದು.
ಓ
ತಂಬಿಟ್ಟು ಅಂದರೆ ಎಳ್ಳು ತಂಬಿಟ್ಟು ಅಂತ. ಸುಮಾರು ಒಂದು ನಾಲ್ಕೈದು ಐಟಮ್ ಹಾಕ್ತಾರೆ. ಎಳ್ಳು, ಕಡಲೆ ಬೀಜ, ಹುರ್ಗಡ್ಲೆ, ಬೆಲ್ಲ ಎಲ್ಲ ಹಾಕಿ ನನ್ನ ತಮ್ಮನೇ ರೆಡಿ ಮಾಡ್ತಾನೆ.
ಹ್ಞೂ
ಇದು ಮತ್ತು ಅಂಟು ಉಂಡೆ. ಇದೆಲ್ಲ ಗೊತ್ತಲ್ಲ, ಕೊಬ್ಬರಿ ಬರ್ಫಿ, ಬೆಲ್ಲ, ಕೊಬ್ಬರಿ ಬರ್ಫಿ, ಸಕ್ಕರೆ, ಅದರೊಳಗೆ ಸ್ಮಾಲ್ ಸೈಜ್ ವೆರೈಟೀಸ್ ಅಂದರೆ ಅದೇ ತುಂಬ ಇದೆ ಮೇಡಮ್.
ಹಾಂ, ಅದೇ ತುಂಬ ವೆರೈಟೀಸ್ ಇದೆ.
ನೋಡ್ತಾ ಹೋದರೆ ಹೋಲ್ಸೇಲ್ ಇದೆ.
ಹೌದೌದು.
ಇದು ತೇನು ಮಿಠಾಯಿ ಗೊತ್ತಲ್ಲ, ಇದು ಹಾಲ್ಕೋವಾ, ಇದು ಸೋನಾ ರೋಲ್ಸು, ಇದು ಕೊಬ್ಬರಿ ಮಿಠಾಯಿ ಒಳಗೆ ಎಳ್ಳು ಹಾಕಿರೋದು, ಇದು ಕ್ಯಾಶ್ಯೂ ನಟ್ಸು. ಇದರೊಳಗೆ ವೆರೈಟಿ ಇದೆ, ಖಾಲಿಯಾಗಿದೆ. ಮೈಸೂರು ಪಾಕು, ಕಡಲೆ ಉಂಡೆ, ಕಡಲೆ ಬೀಜದ ಉಂಡೆ ಒಳಗೇ ಇದು ಸೀಡಿ ಅಂತೇಳಿ, ಇದು ಹುರ್ಗಡ್ಲೆ, ಇದು ಇದರೊಳಗೆ ಕಡಲೆ ಬೀಜನೂ ಇದೆ ನೋಡಿ.
ಓಕೆ, ಇದು ಮನೆಗಳಲ್ಲಿ ಏನಾದ್ರು ಫಂಕ್ಷನ್ಸ್ಗಳಿಟ್ಟರೆ ಇದು ಏನಾದ್ರು ಬೇಕು ಅಂದರೆ ಈ ಥರದ್ದೆಲ್ಲ ತೊಗೊಂಡೋಗ್ಬೋದು.
ಓ ಇಡ್ತಾರೆ, ತಗೊಂಡು ಹೋಗ್ತಾರೆ ಮೇಡಮ್, ಇವೆಲ್ಲ ತಗೊಂಡು.
ಹೌದು.
ಇದರೊಳಗೆ ದೊಡ್ಡ ದೊಡ್ಡ ಸೈಜ್ ಎಲ್ಲ ಇದಾವೆ, ಅಲ್ಲಿದಾವೆ ನೋಡಿ, ಅವು ಎಲ್ಲ ಹೋಗ್ತವೆ ನೋಡಿ.
ಓಕೆ,
ಹಂಗೆ ನೋಡ್ತಾ ಹೋಗಿ, ತುಂಬ ವೆರೈಟೀಸ್ ಇದಾವೆ ನೋಡಿ, ತುಂಬ ತುಂಬ ಇದೆ.
ನೋಡಿ ಎಷ್ಟು ವೆರೈಟೀಸ್ ಇಟ್ಟಿದ್ದಾರೆ.
ಇದೆಲ್ಲ ಕಡಲೆ ಬೀಜ
ಈ ಲಾಸ್ಟ್ ಟೈಮ್ ಅವರೆಕಾಳು ಮೇಳ ಯಾವ ಥರ ನಡೀತೋ ಆ ಥರ ಇದೆ ಇದು.
ಅಲ್ವಾ? ಹಾಂ ನೋಡಿ, ಇದು ತೇಂಗೋಳು, ರಾಯಲ್ ತೇಂಗೋಳು.
ಹೌದು.
ಇದರೊಳಗೆ ಇದು ಸಾಲ್ಟು, ಇದು ಖಾರ. ಆಮೇಲೆ ಇದು ಅಷ್ಟೇ ರಾಯಲ್ ಚಕ್ಲಿ ಅಂಥೇಳಿ, ಸಾಲ್ಟು ಮತ್ತು ಖಾರ.
ಹ್ಞೂ
ಮತ್ತು ಇದೆಲ್ಲ ಇದು ಗೊತ್ತಲ್ಲ, ಚಿಂತಾಮಣಿ ಐಟಮ್ಮು.
ಹೌದು. ನೋಡಿ ಇದರಲ್ಲಿ ಎಷ್ಟು ವೆರೈಟೀಸ್ ಇದೆ ಇದರಲ್ಲಿ ಕಾಳುಗಳಲ್ಲಿ.
ಹೌದು, ಅಂದರೆ ಇದು ಕಾಳೆ ನೋಡಿ, ಇದು ಬಟಾಣಿ, ಇದು ಅದೇ ಗೊತ್ತು ಉಕ್ಕಡಲೆ ಅಂತಾರಲ್ಲ ಅದು.
ಹೌದು. ಹೌದೌದೌದು.
ಆಮೇಲೆ ಇದು ಕಡಲೆಬೇಳೆ, ಇದು ಸಂಗಮು, ಆಮೇಲೆ ಇದು pepper Congress, red chilli Congress, ಇದು ಸ್ಪೆಷಲ್ ಕಾಂಗ್ರೆಸ್ಸು, ಇದು ಆಯಿಲ್ ಕಡ್ಲು, ಇದು ಹೆಸರುಬೇಳೆ ಸಾಲ್ಟು, ಇದು ಹೆಸರುಬೇಳೆ ಖಾರ.
ಹ್ಞೂ
ಮತ್ತು ಇಲ್ಲಿ ಇದೆಲ್ಲ ಹುರುಗಾಳು, ರೆಡ್ ಹುರುಗಾಳು, ಗ್ರೀನ್ ಹುರುಗಾಳು, ಚಿಂತಾಮಣಿ ಸಾಲ್ಟು, ಚಿಂತಾಮಣಿ ಗ್ರೀನು.
ಹೌದು. ಹಾಂ,
ಆಮೇಲೆ ಇದು ಹುರ್ಗಡ್ಲೆ, ಡಿಫ್ರೆಂಟ್ ಹುರ್ಗಡ್ಲೆ, ಇದು ಬೊಂಡ.
ಹೌದು
ಇನ್ನೂ ಇದೆ, ಸುಮಾರು ಇದೆ ಮೇಡಮ್ ಅದೆಲ್ಲ.
ಹೌದು, ತುಂಬಾ ಇದೆ. ಅದಕ್ಕೆ ನನಗೆ ಇಷ್ಟೊಂದು ಸ್ನ್ಯಾಕ್ಸ್ ಐಟಮ್ ತುಂಬ ಚೆನ್ನಾಗಿದೆ.
ಮೇಡಮ್ ನೋಡ್ತಾ ಇರಿ ನೋಡಿ, ಆ ನಿಪ್ಪಟ್ಟೊಳಗೆ ನಿಪ್ಪಟ್ಟೊಳಗೆ ಎಷ್ಟು ವೆರೈಟಿ ಇದೆ ನೋಡಿ.
ಹೌದು,
ಇದು ಆ್ಯಕ್ಚುಲಿ ತುಂಬ ಕರಿಬೇವು ಹಾಕಿದ್ರಿಂದ ಕರಿಬೇವು ನಿಪ್ಪಟ್ಟು.
ಮೊನ್ನೆ ಅವರೆಕಾಳು ಮೇಳದಲ್ಲಿ ಇಷ್ಟೊಂದು ಡಿಫ್ರೆನ್ಸ್ ನೋಡಿದ್ವು, ಆ ಥರ ಅನಿಸುತ್ತೆ ಇಲ್ಲಿ ಇಷ್ಟು ನೋಡಿದ್ರೆ.
ಹೌದು ಹೌದು ಹೌದು. ಇಲ್ಲಿ ನೋಡಿ, ಇದು ನಿಪ್ಪಟ್ಟೊಳಗೆ ಇಷ್ಟು ವೆರೈಟಿ ನಿಪ್ಪಟ್ಟು, ಇದು ವೆರೈಟಿ ನಿಪ್ಪಟ್ಟು.
ಹಾಂ,
ಇದು ಹೋಲ್ಸೇಲಾಗಿ ಹೋಗ್ತದೆ. ಇದು ಸಬ್ಬಕ್ಕಿ ನಿಪ್ಪಟ್ಟು, ಸಾಗು ಸಾಗು ಸಬ್ಬಕ್ಕಿ ನಿಪ್ಪಟ್ಟು ಮೇಡಮ್.
ಇದು ಇದಲ್ವಾ? ಹೌದೌದು, ಸಬ್ಬಕ್ಕಿ ನೆನೆಸಿ ಮಾಡಿರೋದು.
ಇದು ತುಂಬ ಚೆನ್ನಾಗೂ ಇದೆ ಮೇಡಮ್ ಇದು. ಆಮೇಲೆ ಚಕ್ಲಿ ಒಳಗೂ ಅಷ್ಟೇ ವೆರೈಟಿ ಚಕ್ಲಿ ಎಲ್ಲ ಸುಮಾರು ಅದ್ರೊಳಗೆ ವೆರೈಟಿ ವೆರೈಟಿ.
ಹೌದು, ಇದು ಬಂದುಬಿಟ್ಟು ಆಂಧ್ರದಲ್ವಾ?
ಆಂಧ್ರ ಆಂಧ್ರ ಅಲ್ಲೇ, ಹಾಂ ಆಂಧ್ರ ಆಂಧ್ರ ಅಲ್ಲೇ ಪೂತ್ರೇಕಿ ಮೇಡಮ್, ಪೂತ್ರೇಕಿ.
ಆಂಧ್ರ ಸ್ಟೈಲ್ದು ಅದೇನೋ ಅಂತಾರಲ್ಲ, ಪೋತ್ರೇಕಿ. ಹಾಂ, ಇಲ್ಲಿ ಅದನ್ನು ಇಲ್ಲಿ ಮಾಡ್ತಾರೆ.
ಬಟ್ ಇಲ್ಲ ಮೇಡಮ್, ಅದೊಂದು ಮಾಡಲ್ಲ. ಅದು ತಗೋ ತಗೋ, ಅದು ಅಲ್ಲಿಂದ ತರಿಸ್ತೀವಿ ಮೇಡಮ್, ಡೈರೆಕ್ಟ್ ಅಲ್ಲಿಂದನೇ ಬರುತ್ತೆ, ಆಂಧ್ರದಿಂದಲೇ ಬರುತ್ತೆ.
ಓಕೆ, ಪೋತ್ರೇಕ್ಲ. ಓಕೆ, ಹಾಂ,
ಬಟ್ ಅದೊಂದು ಮಾಡೋಕ್ಕಾಗಲ್ಲ ಮೇಡಮ್, ಮಡಕೆಯಲ್ಲೆಲ್ಲ ಮಾಡ್ತಾರಂತೆ.
ಹೌದೌದು, ಅದು ಅಲ್ಲಿ ಮಾಡೋದು, ಅದು ಪ್ರೊಸೀಜರ್.
ಅದು ಟೊಮೆಟೊ ಮುರುಕು ಮೇಡಮ್.
ಹಾಂ, ಇದು ಹೌದು, ಹುಳಿ ಟೊಮೆಟೊದು.
ಟೊಮೆ ಹಾಂ ಹುಳಿ ಹುಳಿ ಟೊಮೆಟೊ ಇದು ಕಾಂಗ್ರೆಸ್ಸು, ಇದು ಅವಲಕ್ಕಿ ಚೂಡ ನನ್ನ ತಮ್ಮನ ಹೆಂಡ್ತಿನೇ ಮಾಡೋದು.
ಹ್ಞೂ,
ಇದು ಓಂ ಪುಡಿ, ಸುಮಾರೆಲ್ಲ ನನ್ನ ತಮ್ಮನ ಹೆಂಡ್ತಿ ಮಾಡ್ತಾರೆ.
ಓಕೆ. ಹಾಂ, ಎಲ್ಲ ನಿಮ್ಮ ಫ್ಯಾಮಿಲಿಗಳಲ್ಲಿ ನೀವೆಲ್ಲ ಸೇರ್ಕೊಂಡು ಮಾಡಿಬಿಡ್ತೀರಾ?
ಎಲ್ಲ ಎಲ್ಲ ಮಾಡ್ತೀವಿ. ಓಹೋ, ಆಮೇಲೆ ಇದೆಲ್ಲ ಮಿಕ್ಸ್ಚರ್, ಡಿಫ್ರೆಂಟ್ ಮಿಕ್ಸ್ಚರು, ಖಾರ ಬೂಂದಿ
ಓಕೆ ಓಕೆ. ಬಟ್ ಅದೇ ಔಟ್ಸೈಡಿಂದ ತರೋದು ಬಿಟ್ಟು ಮನೆಗಳಲ್ಲಿ ನೀಟಾಗಿ ಕ್ಲೀನಾಗಿ ಮಾಡಿ ಪ್ಯಾಕ್ ಮಾಡಿ.
ಸ್ವಲ್ಪ ಮನೇಲೇ ಮಾಡೋದು. ಹೌದು, ಆದಷ್ಟು ತುಂಬ ಹೈಜಿನಿಕ್.
ಹಾಂ, ಓಕೆ.
ಅದೆಲ್ಲ ನನ್ನ ತಮ್ಮ ಭಾಳ ಇಂಪಾರ್ಟೆನ್ಸ್ ಕೊಡ್ತಾನೆ ಅದಕ್ಕೆಲ್ಲ.
ಅಲ್ಲಿ ಚಕ್ಲಿಗಳನ್ನು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಇವೆಲ್ಲ ಸ್ವೀಟ್ಸು ಇದೆ.
ಹ್ಞೂ, ಅದು ಅಷ್ಟೇ ಪಾಲಕ್ ಚಕ್ಲಿ ಮೇಡಮ್ ಅದೆಲ್ಲ. ಅದು ಚೀಸ್ ಬಾಲ್, ಅದು ಅದು ಚೀಸ್ ಬಾಲು.
ಹಾಂ ಹೌದು, ಚಿಪ್ಸು ಹೀಗೆ ಇವು.
ಆಮೇಲೆ ಇದು ಚಿಪ್ಸು. ಆಮೇಲೆ ಇದ್ರೊಳಗೂ ಅಷ್ಟೇ ಕೋಡ್ಬಳೆ ಒಳಗೆ ವೆರೈಟಿ. ಇದಕ್ಕೆ ಮೆಂತೆ ಹಾಕಿರ್ತಾರೆ. ಇದೆಲ್ಲ ಇದು ಆರು ಟೇಸ್ಟಿಂದ ಮೇಡಮ್ ಬರೋದು. ಹಪ್ಪಳ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಇದು ಹೈಯೆಸ್ಟಾಗಿ ಸೇಲ್ ಆಗುತ್ತೆ ನಮ್ಮಲ್ಲಿ.
ಓ, ಹಪ್ಳನಾ?
ಬಟ್ ಚೆನ್ನಾಗೂ ಇದೆ, ಆವಿ ಹಪ್ಪಳ ಅಂತಾರಲ್ಲ, ಬಟ್ ಸೂಪರಾಗಿ ಸೇಲ್ ಆಗುತ್ತೆ.
ಹಾಂ ಹಾಂ ಹಾಂ. ಅದು ಸ್ವಲ್ಪ ನೀ ಎಣ್ಣೆಲಿ ಹಾಕಿದ್ರೆ ಸ್ವಲ್ಪ ದೊಡ್ಡದು ಬರುತ್ತೆ.
ಐಟಮ್ ಅಷ್ಟೇ, ಕ ಸಿಕ್ಕಾಪಟ್ಟೆ ದೊಡ್ಡದಾಗುತ್ತೆ, ಚೆನ್ನಾಗಿದೆ.
ಹೌದು.
ಇದು ಅಷ್ಟೇ.
ಅಲ್ಲೆಲ್ಲ ಏನು ರೇಟ್ ಇರ್ತವೆ ಇವೆಲ್ಲ?
ಇದೆಲ್ಲ ಏನು ನೈಂಟೀಸ್ ಮೇಡಮ್, ಏಯ್ಟಿ ನೈಂಟಿ.
ಅಷ್ಟೇ, ಏಯ್ಟಿ ನೈಂಟಿ ಸಿಕ್ಸ್ಟಿ ಈ ಥರ.
ಹ್ಞೂ ಅಷ್ಟೇ, ಏಯ್ಟಿ ಹೌದು. ಸಿಕ್ಸ್ಟಿಗಿಲ್ಲ ಮೊದಲಿತ್ತು, ಈಗ ಒಂಚೂರು ಇವೆಲ್ಲ ಅಷ್ಟೇ ಸೆವೆಂಟಿ ಸೆವೆಂಟಿ ಸಿಕ್ಸ್ಟಿ.
ಅಲ್ಲ, ಇದೆಲ್ಲ ಒಂದೊಂದು ಸಿಕ್ಸ್ಟಿ ಸೆವೆಂಟಿ ಆ ಥರ ರೀಸನಬಲಾಗಿ ಇದೆ ಎಲ್ಲ ಪ್ರೈಸ್ ಕೂಡ.
ಹೌದು ಮೇಡಮ್. ಹಾಂ, ರೀಸನಬಲ್ ಮೇಡಮ್, ತುಂಬ ಜಾಸ್ತಿನೂ ಅನಿಸಲ್ಲ, ಅನುಕೂಲ.
ತುಂಬ ಜಾಸ್ತಿ ಅಂತಲೂ ಏನಿಲ್ಲ, ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲೇ ರೇಟ್ ಇಟ್ಟಿದ್ದಾರೆ, ತುಂಬ ಕಾಸ್ಟ್ಲಿ ಅಂತಲೂ ಇಲ್ಲ.
ಹೌದು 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 ಮೇಡಮ್, ಹೌದು. ಮೇಡಮ್ ಹೇಳಿ.
ನೋಡಿ, ಚಿಪ್ಸ್ಗಳಲ್ಲೂ ಅಷ್ಟೇ, ಇಲ್ಲಿ ಕುರ್ಕುರೆಗಳಲ್ಲೂ ಅಷ್ಟೇ ತುಂಬಾ ತುಂಬ ಇಟ್ಟಿದ್ದಾರೆ.
ಹಾಂ, ಕಾಯಿ ತೆಂಗಿನಕಾಯಿ ಬನ್ನಿ, ಮಾತಾಡ್ತಾರೆ, ಬನ್ನಿ ಬನ್ನಿ. ಹೇಳಿ ಮೇಡಮ್ ಹೇಳಿ.
ನೋಡಿ, ಇಲ್ಲಿ ಉಂಡೆಗಳು
ಹಾಂ ಮೇಡಮ್, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಬನ್ನಿ.
ನೋಡಿ, ಇಲ್ಲಿ ಪಿಕ್ಕಲ್ಸನ್ನು ಇಟ್ಟಿದ್ದಾರೆ, ತುಂಬ ವೆರೈಟೀಸ್ ಪಿಕ್ಕಲ್ಸು.
ಹಾಂ, ಅದೆಲ್ಲ ಪಿಕಲ್ಸ್, ವೆರೈಟೀಸ್ ಪಿಕಲ್ಸ್ ಮೇಡಮ್ ಅದೆಲ್ಲ.
ಹಾಂ ನೋಡಿ, ಅಲ್ಲೆಲ್ಲ ಪಿಕ್ಕಲ್ಸು, ಇದೆಲ್ಲ ಇದು.
ಅದು ತುಂಬ ಚೆನ್ನಾಗೂ ಇದೆ ಮತ್ತು ಎಷ್ಟು ಸೇಲ್ ಆಗುತ್ತೆ ಮೇಡಮ್ ಅವೆಲ್ಲ.
ಓಕೆ, ತುಂಬ ತ ಡಿಫ್ರೆಂಟ್ ಮಿಡಿಕಾಯಿ, ಮಿಡಿ ಉಪ್ಪಿನಕಾಯಿ ಅದೆಲ್ಲ ಇಟ್ಟಿದ್ದಾರೆ ನೋಡಿ ಅಲ್ಲೆಲ್ಲ.
ಅದ್ರೊಳಗೇನೆ ವೆರೈಟಿ ಇದೆ ಮೇಡಮ್. ಅಪ್ಪೆ ಮಿಡಿ ಅಂತ ಸಿಗುತ್ತೆ.
ಹಾಂ ನೋಡಿ ಇಲ್ಲೆಲ್ಲ ಜಾರ್ಗಳು ನೋಡಿ ಇಷ್ಟು ತುಂಬಿಸಿಟ್ಟಿದ್ದಾರೆ.
ಅಪ್ಪೆ ಮಿಡಿ ಒಳಗಡೆ ಎರಡು ಟೈಪ್ ಇದೆ.
ಚೆನ್ನಾಗಿ ಸೇಲ್ ಆಗುತ್ತೆ. ಅಂದರೆ ಈ ಥರ ಆರ್ಗಾನಿಕ್ಸ್ ಮನೆಗಳಲ್ಲಿ ಮಾಡಿ ನೀಟಾಗಿ ಪ್ಯಾಕಿಂಗ್ ಎಲ್ಲ ಮಾಡಿ ಇಟ್ಟಿರ್ತಾರೆ ನೋಡಿ.
ಓ ಎಷ್ಟಾಗಿ ಹೋಗುತ್ತೆ ಮೇಡಮ್.
ಇವೆಲ್ಲ ಚಟ್ನಿ ಪುಡೀಸ್ ಅಲ್ಲ ನೋಡಿ, ಬೆಳ್ಳುಳ್ಳಿ ಚಟ್ನಿ ಪುಡಿ ನೋಡಿ, ಶೇಂಗಾ ಬೀಜದ ಊರುಗಳು, ಎಷ್ಟು ವೆರೈಟೀಸ್ ಚಟ್ನಿ ಪುಡಿಗಳು.
ಹಾಂ, ಎಲ್ಲ ಚಟ್ನಿ ಪುಡಿಸ್ ಮೇಡಮ್ ಅವೆಲ್ಲ. ಒಂದು ಬೆಳ್ಳುಳ್ಳಿದಿದೆ, ಶೇಂಗಾ ಬೀಜದಿದೆ, ಹುರ್ಗಡ್ಲೆ ತ್ರೀ ಮಿಕ್ಸ್ ಇದೆ, ಆಮೇಲೆ ಪುಳಿಯೋಗರೆ ಪೌಡರ್ ಇದೆ.
ನಾವು ಒಂದು ಎರಡು ಚಟ್ನಿ ಪುಡಿಗಳು ನೋಡಿರ್ತೀವಿ, ಇಲ್ಲಿ ಇಷ್ಟು ಚಟ್ನಿ ಪುಡಿಗಳು ಸಿಗುತ್ತೆ.
ತುಂಬ ತುಂಬ ವೆರೈಟೀಸ್ ಮೇಡಮ್. ಆಮೇಲೆ ಇದು ನೋಡಿ ಕರ್ಜಿಕಾಯಿ ಇದಾವೆ ಇಲ್ಲಿ.
ಹ್ಞೂ ನೋಡಿ ಇಲ್ಲಿ ಬಂದರೆ ಕರ್ಜಿಕಾಯಿ,
ಇಲ್ಲೂ ಇಲ್ಲೇನು ಅಷ್ಟೇ.
ಇದೆಲ್ಲ ಒಂದೇ ಅಂದರೆ ಕೊಬ್ಬರಿ.
ಅಂದರೆ ಇಲ್ಲ, ಇದು ಸಕ್ಕರೆದು, ಇದು ಬೆಲ್ಲದ್ದು.
ಓಕೆ ಓಕೆ, ಇದು ಸಾಕು ಕರ್ಜಿಕಾಯಿದು.
ಇದು ಬೆಲ್ಲ ಮತ್ತು ಕೊಬ್ಬರಿ, ಇದು ಸಕ್ಕರೆ ಮತ್ತು ಕೊಬ್ಬರಿ, ಇದು ಮದ್ದೂರೋಡ.
ಹ್ಞೂ ಹ್ಞೂ ಅಂದರೆ ಕಸ್ಟಮರು ಬೇರೆ ಬೇರೆ ಥರ ಎಲ್ಲ ಕೇಳ್ತಾರೆ ಕೇಳ್ತಾರೆ ಮದ್ದೂರು ವಡ.
ಕೇಳ್ತಾರೆ ಕೇಳ್ತಾರೆ ಮೇಡಮ್, ಬೆಲ್ಲದ್ದೇ ಬೇಕು ಅಂತ ಪರ್ಟಿಕ್ಯುಲರಾಗಿ ಕೇಳ್ಕೊಂಡು ಹೋಗ್ತಾರೆ.
ಇದು ಏನು ಇದು?
ಇದು ಸಜ್ಜಪ್ಪ ಅಂತ ಹೇಳಿ ಮೇಡಮ್. ಈ ಕಾಯಿ ಹೋಳಿಗೆ ಮಾಡ್ತಿರಲ್ಲ, ಕಾಯಿ ಹೋಳಿಗೆ ಅಲ್ಲಿ ಲಡ್ಸಿ ಮಾಡೋದು, ಇದನ್ನ ಎಣ್ಣೆಲಿ ಕರಿಯೋದು, ಪೂರಿ ಥರ ಕರೆದ್ರೆ ಇದು ಸಜ್ಜಪ್ಪ ಅಂತ.
ಹ್ಞೂ ಹ್ಞೂ ಓಕೆ ಓಕೆ.
ಸೇಮ್ ಕಾಯಿ ಹೂರ್ಣ ಬೆಲ್ಲ, ಇದು ಎಳ್ಳು ಬೆಲ್ಲ.
ಇದು ಎಳ್ಳು ಬೆಲ್ಲ ಇರೋದು
ಇನ್ನೂ ಹೋಗುತ್ತೆ ಮೇಡಮ್, ಈ ತಿಂಗಳು ಕೊನೆವರೆಗೂ ಹೋಗುತ್ತೆ ಅದು.
ತುಂಬ ಇಟ್ಟಿದ್ದಾರೆ. ಏನಾದ್ರು ಮನೇಲಿ ಫಂಕ್ಷನ್ಸ್ ಇದ್ದರೆ ಈ ಥರದ್ದೆಲ್ಲ ಬೇಕಂತ ಇಟ್ಟಿರ್ತಾರೆ.
ಆಮೇಲೆ ಇದೆಲ್ಲ ನೋಡಿ ಮದುವೆ ಮನೆಗೆ ಸ್ವಲ್ಪ ಖಾಲಿ ಆಗಿದೆ ಎಲ್ಲ.
ಕೆಲವೊಂದು ಆರತಿಗಳು ಮಾಡೋಕ್ಕೆ, ಮದುವೆಗಳಲ್ಲಿ ಅವೆಲ್ಲ ಬೇಕನ್ಸ ಈ ಬ್ರಾಹ್ಮಣರುಗಳೆಲ್ಲ ತುಂಬ ಯೂಸ್ ಮಾಡ್ತಾರೆ ಆ ಥರದ್ದೆಲ್ಲ.
ಇಲ್ಲಿ ಆಮೇಲೆ ಇದು ನೋಡಿ ದೊಡ್ಡ ದೊಡ್ಡ ಚಕ್ಲಿಗಳು
ಹ್ಞೂ ಅದೇ ಈ ಆರತಿ ಮಾಡುವಾಗ, ಆಮೇಲೆ ಫಂಕ್ಷನ್ಗಳಿಗೆ, ಆಮೇಲೆ ಬ್ರಾಹ್ಮಣ್ಸ್ಗಳಲ್ಲಿ ಕೆಲವೊಂದು ಫಂಕ್ಷನ್ಗಳಿಗೆ ಇವೆಲ್ಲ ಬೇಕು ನೋಡಿ.
ಈ ಥರ ನೋಡಿ. ಹೌದು,
ಇಷ್ಟಿಷ್ಟು ದೊಡ್ಡದೆಲ್ಲ ಮಾಡಿಟ್ಟಿದ್ದಾರೆ.
ದೊಡ್ಡದು ಬೇಕು
ಯಾರಾದರೂ ನಿಯರ್ ಬೈ ಇಲ್ಲೆಲ್ಲರೂ ಇದ್ದರೆ ಬಂದು ಖಂಡಿತ ಪರ್ಚೇಸ್ ಮಾಡಿ.
ನೋಡಿ.
ಎಲ್ಲ ರೀಸನಬಲ್ ಆಗಿದೆ ಪ್ರೈಸ್ ಕೂಡ, ತುಂಬ ಜಾಸ್ತಿ ಇಲ್ಲ.
ಮೇಡಮ್ ಇದು ನೋಡಿಲ್ಲ ಅನ್ಕೊಂತೀನಿ ನೀವು, ಇದು ನೋಡಲಿಲ್ಲ ಅನ್ಕೊಂತೀನಿ. ದೊಡ್ಡ ದೊಡ್ಡದು ಅಂತ ಅಲ್ಲಿ ಕೆಳಗಡೆ ಇತ್ತು ಮೇಡಮ್ ಫುಲ್.
ಓ ನೋಡೇ ಇಲ್ಲ. ಓಕೆ, ಹಾಂ ಹೌದೌದು.
ಅಲ್ಲಿ ನೋಡಿ, ಅಲ್ಲಿ ವಿಂಡೋ ಇದೆ ಒಳಗಡೆ ಎಲ್ಲ
ನೋಡಿ ಎಷ್ಟೆಷ್ಟು ನಾವು ಈಗ ಫಂಕ್ಷನ್ಗಳಿಗೆಲ್ಲ ಡಿಸೈನಾಗಿ ಇಡ್ತೀವಿ ಈ ಥರದ್ದೆಲ್ಲ.
ನೋಡಿ.
ನೋಡಿ ಈ ಥರದ್ದು.
ನೋಡಿ ಹಂಗೆ ಇಲ್ಲಿ ಮೇಲೆ ನೋಡಿ, ಅಲ್ಲಿ ಚಕ್ಲಿ ಶಾಸ್ತ್ರ ಮಾಡಿಸ್ತಾರಲ್ಲ, ಚಕ್ಲಿದ್ ಮಾಡಿರೋದು.
ನೋಡಿ ಇದು ಚಕ್ಲಿ ನೋಡಿ, ಚಕ್ಲಿಯಲ್ಲಿ ನೇಮ್ಸ್ ಎಲ್ಲ ಬರೆದು ಕೊಡ್ತಾರಂತೆ ಈ ಥರ ಎಲ್ಲ.
ಹಾ,
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದೇನು ನಾನು ಡಿಸೈನ್ ಅಂದ್ಕೊಂಡೆ, ಆದರೆ ಅಲ್ಲ.
ಅದು ಹೆಸರು ಅಲ್ಲಿದೆ ನೋಡಿ, ನೀವು ಚಕ್ಲಿ ಒಳಗೆ ಹೆಸರಿದೆ ನೋಡಿ.
ಹೌದು
ಇದು ನೋಡಿ ಚಕ್ಲಿಲಿ ಹೆಸರಿದೆ ನೋಡಿ.
ನೋಡಿ ಇಲ್ಲಿ ಬರ್ದಿದ್ದಾರೆ ಚಕ್ಲಿಯಲ್ಲಿ ಹೆಸರು ಬರೆದ್ಬಿಟ್ಟು ಇದೆಲ್ಲ ಫುಲ್ ಚಕ್ಲಿ. ಅದು ಮ್ಯಾಟ್ ಥರ ಡಿಸೈನ್ ಕಾಣ್ತಾ ಇದೆ ಅಷ್ಟೇ, ಆದರೂ ಡಿಸೈನ್ ಅಲ್ಲ, ಅದು ಫುಲ್ ಚಕ್ಲಿಯಲ್ಲೇ ಅವರು ಡಿಸೈನ್ ಮಾಡಿ ಇಟ್ಟಿರೋದು ಅದು. ಹ್ಞೂ ಹಾಂ ಅಂಟಿಸಿರೋದು ನೋಡಿ. ಇಲ್ಲೆಲ್ಲ ಇಟ್ಟಿದ್ದಾರೆ, ಇನ್ನು ಫುಲ್ ತುಂಬಿದೆ.
ಮೇಡಮ್ ಅದೆಲ್ಲ ತೆಕ್ಕೊಂಡು ಆ ಕಡೆಯಿಂದ ನೋಡ್ತೀರ, ಆ ಕಡೆಯಿಂದ ನೋಡಿ.
ಇರಲಿ ಹಂಗೆ ನೋಡಿ. ಹಾಂ ನೋಡಿ ಎಷ್ಟು ತಿಂಡಿಗಳು ತುಂಬ ಚೆನ್ನಾಗಿದೆ.
ಇಲ್ಲಿ ಸುಮಾರು ಇದಾವೆಲ್ಲ ಡಿಸೈನ್.
ತುಂಬ ಅಂದರೆ ತುಂಬ ಟೇಸ್ಟ್ ಕೂಡ ಕೊಟ್ಟಿರ್ತಾರೆ ಅದ್ರ ತಕ್ಕನಾಗಿ. ಬಟ್ ಯಾವುದೇ ರೀತಿ ಕೆಮಿಕಲ್ ಬಳಸಿಲ್ಲ ಇವರು. ಎಲ್ಲದನ್ನು ಆರ್ಗಾನಿಕ್ ಮನೆಗಳಲ್ಲಿ ಮಾಡೋ ರೀತಿಯಲ್ಲೇ ಮಾಡಿ ಪ್ಯಾಕಿಂಗ್ ಮಾಡಿ ಅದನ್ನು ಕಸ್ಟಮರ್ಗೆ ತಲುಪಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಸೊ ತುಂಬಾ ಅದರಲ್ಲಿ ಹಪ್ಳ, ಚಿಪ್ಸು, ಆಮೇಲೆ ಸಂಡಿಗೆ ಆ ಥರದ್ದೆಲ್ಲ ನೋಡಿ ಅಲ್ಲಿಟ್ಟಿದ್ದಾರೆ.
ಒಳಕೊಂಡು ಕೊಡೋನು ಮಗ ಅದು ಎತ್ಕೊ.
ಆಮೇಲೆ ಒಬ್ಬಟ್ಟುಗಳು ನೋಡಿ ಇಲ್ಲೆಲ್ಲ ಸ್ಟಾಕ್ ಇಟ್ಕೊಂಡಿದ್ದಾರೆ ಶಾಪ್ಗಿಂತ ಇಲ್ಲಿ ಒಳಗಡೆ. ನೋಡಿ ಇಲ್ಲೆಲ್ಲ ಒಬ್ಬಟ್ಟುಗಳು ಮಾಡಿ ಇಟ್ಟಿದ್ದಾರೆ. ಸ್ವಲ್ಪ ತಣ್ಣಗಾದ್ಮೇಲೆ ಪ್ಯಾಕಿಂಗ್ ಮಾಡ್ಕೋತಾರೆ. ಎಷ್ಟು ಒಬ್ಬಟ್ಟು ಇಟ್ಟಿದ್ದಾರೆ ನೋಡಿ ಇಲ್ಲೆಲ್ಲ ಇಟ್ಟಿದ್ದಾರೆ. ಇಲ್ಲೆಲ್ಲ ಸ್ವಲ್ಪ ಒಣಗಿದ ಮೇಲೆ ಪ್ಯಾಕಿಂಗ್ ಮಾಡ್ತಾರೆ. ಇದೆಲ್ಲ ಕಾಯಿ ಒಬ್ಬಟ್ಟ ನೋಡಿ, ಈ ಥರ ಪ್ಯಾಕಿಂಗ್ ಮಾಡಿ ಇವರು ಪಾರ್ಸಲ್ ಮಾಡ್ಕೋತಾರೆ. ಯಾರಿಗಾದ್ರೂ ಆರ್ಡರ್ ಬಂದಿದ್ರೆ ಕೊಟ್ಟು ಕಳಿಸಕ್ಕ. ಎಷ್ಟು ಈಸಿಯಾಗಿ ಮಾಡಿಬಿಡ್ತಾರೆ ಇವರು ಒಬ್ಬಟ್ಟುಗಳು. ನಾವೆಲ್ಲ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟಪಡ್ತೀವಿ. ಅದು ಬೇಳೆದು, ಇದು ಕಾಯ್ದಾ? ಅವರು ಅಷ್ಟೇ ಎಷ್ಟು ನೀಟಾಗಿ ಫಾಸ್ಟಾಗಿ ರೌಂಡಾಗಿ ಮಾಡಿಬಿಟ್ಟು ಹಾಕ್ಬಿಡ್ತಾರೆ ಅದ್ಲಾಗೆ. ಇವರೇ ಹೋಮ್ ಮೇಡ್ ಮನೇಲೇ ಪ್ರಿಪೇರ್ ಮಾಡಿಬಿಟ್ಟು ಪಾರ್ಸಲ್ ಮಾಡಿ ಕಳಿಸ್ತಾ ಇರ್ತಾರೆ. Thank you. Even gulab jamun, dry gulab jamun ಅದು ಕೂಡ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ನೋಡಿ ಇದು ಎಲ್ಲ ಸಂಡಿಗೆ ಥರ, ಹಪ್ಪಳ ಥರನೇ. ಇದು ನೋಡಿ ಕಳಸ ಥರ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಡಿಸೈನ್, ಎಲಿಫ್ಯಾಂಟು ಇವೆಲ್ಲ ಮಾಡಿಟ್ಟಿದ್ದಾರೆ ನೀಟಾಗಿ. ಇವೆಲ್ಲ ಫಂಕ್ಷನ್ಗಳಿಗೆ, ಕೆಲವು ಫಂಕ್ಷನ್ಗಳಿಗೆ ಈ ಥರದ್ದೆಲ್ಲ ಮಾಡಿಸ್ಕೋತಾರೆ. ತುಂಬ ಅವ್ರಿಗೆ ಬೇಕಾಗಿರುತ್ತೆ ಡಿಸೈನ್ಗೆ ಇಡೋದಕ್ಕೆ. ಈ ಥರ ಯಾರಾದ್ರು ಬೇಕಿದ್ರೆ ಮಾಡಿಸ್ಕೋಬೋದು ನೀವು. ಮೇಡಮ್, ನೀವು ಆ ಥರ ಡಿಸೈನ್ ಯಾರಾದ್ರು ಹೇಳಿದ್ರೆ ಮಾಡಿಕೊಡ್ತೀರಲ್ಲ?
ಮಾಡ್ಕೊಡ್ತೀವಿ ಮೇಡಮ್.
ಆ ಥರ ಅಲ್ಲಿ ಕಳಸಗಳು ಅದೆಲ್ಲ ಅದು ಹೇಳಿದ್ರೆ, ಹಾಂ ಫಸ್ಟ್ ಏನಾದ್ರು ಹೇಳಿದ್ರೆ ಫಂಕ್ಷನ್.
ಅದು ಅಷ್ಟೇ, ಹೌದು ಹೌದು, ಫ್ರೆಶ್ ಆಗಿ ಮಾಡ್ಕೊಡ್ತೀವಿ ಹೇಳಿದ್ರೆ. ನಾನದು ಡಿಸ್ಪ್ಲೇ ಇಟ್ಟಿರೋದು ಡಿಸ್ಪ್ಲೇಗೆ, ಬೇಕಂದ್ರೆ ಆರ್ಡ್ರ್ ತೊಗೊಂಡು ಮಾಡ್ಕೊಡ್ತೀವಿ,
ಹಾಂ ಹೌದೌದು, ಓಕೆ ಓಕೆ, ಹೇಳಿದ್ರೆ ಮಾಡಿಕೊಡ್ತೀರಾ?
ಖಂಡಿತ ಮಾಡ್ಕೊಡ್ತೀವಿ.
ಓಕೆ ನೋಡಿ, ಹೇಳಿದ್ರೆ ಅವ್ರು ಮಾಡಿಕೊಡ್ತಾರೆ ನಿಮ್ಗೆ ಯಾವ ಡಿಸೈನಲ್ಲಿ ಬೇಕಾದ್ರೂ. ಬೇಕಾಗಿದ್ದರೆ ಯಾರಾದರೂ ಮಾಡಿಸ್ಕೊಳ್ಳಿ.
ನಾವು ಹೇಳಿ
ಇದು ಬಿಸಿ ಬಿಸಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಅದ್ರ ಜೊತೆಗೆ ತುಪ್ಪ ಕೂಡ ಹಾಕಿ ಕೊಟ್ಟಿದ್ದಾರೆ, ಟೇಸ್ಟ್ ಮಾಡಿ ನೋಡಿ ಅಂತ. ಅಂದರೆ ನಾವು ತಿಂದುಬಿಟ್ಟು ಟೇಸ್ಟ್ ಮಾಡಿ ಅದು ಹೇಳಿದ್ರೆ ಅದು ಚೆನ್ನಾಗಿರತ್ತೆ, ಸುಮ್ಮನೆ ಹಾಗೆ ಹೇಳೋದು ಚೆನ್ನಾಗಿರಲ್ಲ ಅಂತ. ಸೊ ನಾನು ಆಲ್ರೆಡಿ ತೊಗೊಂಡೋಗಿ ತಿಂದು ಕೂಡ ನೋಡಿದ್ದೀನಿ ಫಸ್ಟು. ಸೊ ಇನ್ನೊಂದು ಸರಿ ಇವಾಗ ಅವರು ಕೊಟ್ಟಿದ್ದಾರೆ ಮತ್ತೆ ಟೇಸ್ಟ್ ಮಾಡಿ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನೋಡಿ ಲೇಯರು ಎಷ್ಟು ತೆಳುವಾಗಿ ಮಾಡಿದ್ದಾರೆ. ಇದು ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಕೂಡ ಅಷ್ಟೇ, ಇಷ್ಟೇ ಒಂದು ಲೇಯರಾಗಿ ಮಾಡ್ತಾರೆ. ತುಂಬ ಚೆನ್ನಾಗಿ ಟೇಸ್ಟ್ ಕೊಟ್ಟಿದ್ದಾರೆ. ಫ್ರೆಶ್ಶಾಗಿ ಯಾರೇ ಬಂದು ಕೇಳಿದ್ರು ದಿಢೀರಂತ ಅಲ್ಲೇ ಮಾಡಿಕೊಡ್ತಾರೆ. ನೀವು ಯಾರಾದರೂ ಬೇಕಿದ್ದರೆ ಈ ಸೈಡ್ ಏನಾದ್ರು ಬಂದರೆ ಅಥವಾ ನಿಮಗೆ ಬೇಕಾದರೆ ಆ ಸೈಡ್ ಬಂದಾಗ ನಾವು ಹೇಳಿದ್ರೆ ಆರ್ಡರ್ ಕೊಟ್ಟರೆ ಮಾಡಿಕೊಡ್ತಾರೆ. ನೋಡಿ ಹೋಳಿಗೆಯಲ್ಲಿ ಎಷ್ಟು ವೆರೈಟೀಸ್ ಸಿಗುತ್ತೆ ಅಂತ ಇಲ್ಲಿ ಹಾಕಿದ್ದಾರೆ.
ಇದೆ, ಬ್ಯಾಗ್ ಇದೆಯಾ?
ನಾವು ಈಗ ಕಾಯಿ ಹೋಳಿಗೆ ಗೊತ್ತು, ಹಾಗೆ ಬೇಳೆ ಹೋಳಿಗೆ, ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು, ಕ್ಯಾರೆಟು ಈ ಥರ ಗೊತ್ತು ಕಾಮನ್ ಆಗಿ ಎಲ್ಲರಿಗೂ.
ಓಕೆ ಓಕೆ ಸಾಕು. ಬಿಲ್ ಅಲ್ಲಿ ಕೊಡಿ ಆಯಿತಾ?
ಸೊ ಇಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ ಒಂದ್ಸಲಿ ನೋಡಿ.
ಹಾಂ thank you.
ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಖರ್ಜೂರ ಹೋಳಿಗೆ, ಆಮೇಲೆ ಕೋವಾ, ಕ್ಯಾರೆಟು, ಪೈನಾಪಲ್, ಹಾಗೆ ಫಿಫ್ಟಿ ಫಿಫ್ಟಿ ಹೋಳಿಗೆ ಅಂದರೆ
ಮಿಕ್ಸ್ ಹೋಳಿಗೆ ಮೇಡಮ್, ಅಂದರೆ ಕೋವಾ, ಕ್ಯಾರೆಟು, ಪೈನಾಪಲ್, ಡೇಟ್ಸು, ಈ ನಾಲ್ಕು ವೆರೈಟೀಸಲ್ಲಿ ಯಾವ್ದಾರು ಎರಡು ಬರುತ್ತೆ,
ಓಕೆ ಓಕೆ.
ಅದಕ್ಕೆ ಮಿಕ್ಸ್ ಹೋಳಿಗೆ.
ಸಕ್ಕರೆ ಮತ್ತು ತುಪ್ಪ ಹೋಳಿಗೆ, ಬಾದಾಮಿ ಹೋಳಿಗೆ, ಹಲಸಿ ಹಲಸಿನ ಹಣ್ಣಲ್ಲಿ ಕೂಡ ಹೋಳಿಗೆ ಮಾಡ್ತೀರಾ, ಗಸಗಸೆ ಹೋಳಿಗೆ,
ಅದೇ ಸೀಸನ್ ವೈಸು ಅದೇ. ಹಾಂ, ಗಸಗಸೆನೂ
ಓ, ಅಂಜೂರ ಹೋಳಿಗೆ, ಪೇಣಿ ಹೋಳಿಗೆ, ತುಂಬ ವೆರೈಟೀಸ್ ಇದೆ ನೋಡಿ.
ಪೇಣಿ ಚಿರೋಟಿ ಮೇಡಮ್, ಮದುವೆ ಮನೇಲಿ ಹಾಕ್ತಾರಲ್ಲ, ಹಾಲು ಸಕ್ಕರೆ ಹಾಕೊಂಡು ತಿನ್ನೋದು ಅದು.
ಚಿರೋಟಿ, ಹೌದೌದೌದು. ನೋಡಿ ಇಷ್ಟು ವೆರೈಟೀಸ್ ಇದೆ ನೋಡಿದ್ರಲ್ಲ, ಇಷ್ಟು ವೆರೈಟೀಸ್ ಇದೆ ಇಷ್ಟು ಹೋಳಿಗೆಯಲ್ಲಿ. ನನಗೆ ಗೊತ್ತಿರೋದು ಒಂದು ಮೂರ್ನಾಲ್ಕು ಹೋಳಿಗೆ ಅಷ್ಟೇ ಗೊತ್ತು. ಇಷ್ಟು ಹೋಳಿಗೆ ನಾನು ನೋಡಿದ್ ಕೂಡ ಇಲ್ಲ. ನೋಡಿ, ನಿಮ್ಗೆ ಯಾವುದಾದ್ರೂ ಇಷ್ಟರಲ್ಲಿ ಯಾವುದಾದ್ರು ಇಷ್ಟ ಆದರೆ ಬಂದು ಆರ್ಡರ್ ಕೊಡಿ, ಅವ್ರು ಮಾಡಿಕೊಡ್ತಾರೆ.
ಬಟ್ ಚೆನ್ನಾಗೂ ಇರುತ್ತೆ ಮೇಡಮ್.
ಎಷ್ಟು ಬೇಕಾದರೂ ಮಾಡಿಕೊಡ್ತಾರೆ. ರೇಟ್ ಕೂಡ ತುಂಬ ಏನು ಜಾಸ್ತಿ ಇಲ್ಲ, ಕಮ್ಮಿನೇ ಇದೆ, ರೀಸನಬಲ್ ಆಗಿ ಇದೆ, ಎಲ್ಲರಿಗೂ ಸಿಗ ಅನುಕೂಲವಾಗಿದೆ ರೇಟ್ ಕೂಡ. Thank you madam.
ಹಾಂ, thank you.
ನೋಡಿ ಫ್ರೆಂಡ್ಸ್, ಇದು ಹೋಳಿಗೆ ಮನೆ ಅಡ್ರೆಸ್ಸು. ನಿಮ್ಗೆ ಯಾರಿಗಾದರೂ ಹೋಳಿಗೆ ಅಥವಾ ಚಿಪ್ಸು, ನಿಪ್ಪಟ್ಸು, ಯಾವುದೇ ರೀತಿ ಸ್ನ್ಯಾಕ್ಸ್ ಐಟಮ್ಸ್ ಬೇಕಾದ್ರೂ ಇದು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೀವು ಇಲ್ಲಿ ಹೋಗಿ ಆರ್ಡರ್ ಕೂಡ ಮಾಡ್ಬೋದು. ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ನೀಟಾಗಿ ನೋಡ್ಕೊಳ್ಳಿ. ಮುನ್ನೂರ ಹದಿನೆಂಟು ಫಸ್ ಒಂದನೇ ಅಡ್ಡ ರಸ್ತೆ, ಚೆನ್ನಮ್ಮ ಕೆರೆ ಅಚ್ಚುಕಟ್ಟು ಆಟದ ಮೈದಾನ ಅಂತ ನೋಡಿ. ಎಸ್ ಎಸ್ ಎಮ್ ಸ್ಕೂಲ್ ಹತ್ತಿರ, ತ್ಯಾಗರಾಜನಗರ, ಬೆಂಗಳೂರು. ನೋಡಿ, ಈ ಅಡ್ರೆಸ್ಗೆ ನೀವು ಹೋದರೆ ನಿಮಗೆ ಯಾವುದೇ ರೀತಿಯಾಗಿ ನಿಮಗೆ ಸ್ನ್ಯಾಕ್ಸ್ ಆಗಲಿ, ಹೋಳಿಗೆ ಆಗಲಿ, ಹೋಳಿಗೆಯಲ್ಲಿ ತುಂಬ ವೆರೈಟೀಸ್ ಇದೆ. ನಾನು ವೀಡಿಯೋದಲ್ಲಿ ನೋಡಿ, ಫುಲ್ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಲಾಸ್ಟಲ್ಲಿ ನಾನು ಅದನ್ನು ವೀಡಿಯೋ ಮಾಡಿದ್ದೀನಿ. ಸೊ ನೀವು ವೀಡಿಯೋ ಎಂಡರ್ಗೂ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೋಗಿ. ಸೊ ನಿಮಗೆ ಸ್ಪೆಷಲಾಗಿ ಕೂಡ ಅವರು ಏನೋ ನಿಮಗೆ ಒಂದು ಒಳ್ಳೆ ರೀತಿಯಲ್ಲಿ ಸ್ಪೆಷಲ್ಲಾಗಿ ನಿಮಗೆ ಅದನ್ನು ಪ್ಯಾಕೇಜಾಗಿ ಅವ್ರು ಪ್ಯಾಕ್ ಮಾಡಿಕೊಡೋದು ರೀತಿ ಆಗಿರ್ಬೋದು. ಸೊ ನಿಮಗೆ ಯಾವುದೇ ರೀತಿಯಲ್ಲಿ ಅದರಲ್ಲಿ ಕೆಮಿಕಲ್ ಬಳಸ್ದೇ ಅವರು ಮಾಡಿ ರೆಡಿ ಮಾಡಿಟ್ಟಿರೋ ಅಂತಹ ತಿಂಡಿ ತಿನಿಸುಗಳು. ಸೊ ನಿಮ್ಮ ಮನೆಗಳಲ್ಲಿ ಏನಾದರೂ ಫಂಕ್ಷನ್ಗಳಿಗೆ ಆ ಥರ ಡಿಸೈನಲ್ಲಿ ಏನಾದರೂ ಬೇಕು ಅಂದರೆ ನೀವು ಹೋಗಿ ಆರ್ಡರ್ ಮಾಡಿ ತರಿಸ್ಕೋಬೋದು. ನೀವು ನಿಯರ್ ಬೈ ಎಲ್ಲರೂ ಇದ್ದರೆ ಖಂಡಿತವಾಗ್ಲೂ ಹೋಗಿ ಒಂದ್ಸರಿ ಭೇಟಿ ಕೊಡಿ. ತುಂಬ ಚೆನ್ನಾಗಿದೆ, ರೀಸನಬಲ್ ಆಗಿದೆ ಪ್ರೈಸ್ ಕೂಡ. ಈ ಅಡ್ರೆಸ್ ಅದಕ್ಕೆ ನಿಮಗೆ ಅಂತ ನಾನು ಕಳಿಸ್ತಾ ಇದ್ದೀನಿ. ಹೇಳಿ ಅವರಿಗೆ ನಮ್ಮ ಕಡೆಯಿಂದ ಬಂದಿದ್ದೀವಿ ಅಂತ ಕೂಡ ಹೇಳಿ ನಿಮಗೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಕೊಟ್ಟರು ಕೊಡ್ತಾರೆ. ಸೊ ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೊಳ್ಳಿ.